ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಈ ಮೂರು ವಿಷಯಗಳನ್ನ ನೋಡಿದ್ರೆ ಅದನ್ನ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಯಾವುದು ಆ ಮೂರು ವಿಷಯಗಳು ಅನ್ನುವುದನ್ನ ಒಂದೊಂದಾಗಿ ತಿಳಿಯೋಣ. ಒಂದು, ಬೆಳ್ಳಿ ತುಂಬಿದ ಊಜಿ. ಕನಸಲ್ಲಿ ಬೆಳ್ಳಿ ನಾಣ್ಯಗಳನ್ನ ಅಥವಾ ಬೆಳ್ಳಿ ವಸ್ತುಗಳನ್ನ ತುಂಬಿರುವಂತಹ ಊಜಿಯನ್ನ ನೋಡಿದ್ರೆ ಅದನ್ನ ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಇಂತಹ ಕನಸುಗಳು ನಮ್ಗೆ ಭವಿಷ್ಯದ ಬಗ್ಗೆ ಧನ ಸಂಪತ್ತಿನ ಸೂಚನೆಯನ್ನ ನೀಡುತ್ತೆ. ಬೆಳ್ಳಿ ನಾಣ್ಯ ಅಥವಾ ಬೆಳ್ಳಿ ವಸ್ತುಗಳು ತುಂಬಿದ ಊಜಿಯನ್ನ ನೀವು ಕನಸಲ್ಲಿ ನೋಡಿದ್ರೆ ಅದರ ಬಗ್ಗೆ ಯಾರೊಂದಿಗೂ ಚರ್ಚಿಸಲು ಹೋಗಬೇಡಿ. ಈ ಕನಸಿನ ಬಗ್ಗೆ ಯಾರಿಗೂ ಹೇಳಲು ಹೋಗಬೇಡಿ. ನಿಮಗೆ ಈ ಕನಸು ಬಿದ್ರೆ ನಿಮ್ಮಲ್ಲಿ ಹಣವೂ ವೃದ್ಧಿಯಾಗುತ್ತೆ. ಇದು ಅಪಾರ ಧನ ಆಗಮನದ ಕನಸು ಅಂತಾನೆ ಹೇಳ್ಬಹುದು. ಈ ಕನಸಿನ ಬಗ್ಗೆ ನೀವು ಇತರರ ಬಳಿ ಚರ್ಚಿಸುವುದರಿಂದ ಅದು ನಿಮ್ಗೆ ವಿರುದ್ಧವಾದ ಫಲಿತಾಂಶವನ್ನ ನೀಡುತ್ತೆ. ಈ ಕನಸು ಧನ ಆಗಮನದ ಕನಸಾಗಿದ್ದು ನೀವು ಇತರರಿಗೆ ಹೇಳುವುದು ಒಳ್ಳೆಯದಲ್ಲ. ಅದು ನಿಮ್ಗೆ ಹಣದ ನಷ್ಟವನ್ನ ನೀಡುತ್ತೆ. ಎರಡು, ಹೂವಿನ ಉದ್ಯಾನವನ. ನಿಮ್ಮ ಭವಿಷ್ಯದ ಬಗ್ಗೆ ಶುಭ ಸೂಚನೆಯನ್ನು ನೀಡುವಂತಹ ಮತ್ತೊಂದು ಕನಸು ಅಂದ್ರೆ ಅದು ಹೂವಿನಿಂದ ತುಂಬಿಕೊಂಡಿರುವಂತಹ ಉದ್ಯಾನವನದ ಕನಸು. ನೀವು ಕನಸಲ್ಲಿ ಹೂವಿನಿಂದ ತುಂಬಿಕೊಂಡಿರುವ ಉದ್ಯಾನವನವನ್ನ ನೋಡಿದ್ರೆ ಅದು ಭವಿಷ್ಯದಲ್ಲಿ ನಿಮ್ಗೆ ಎದುರಾಗಬಹುದಾದ ಶುಭ ಸುದ್ದಿಯನ್ನ ಸೂಚಿಸುತ್ತೆ. ಈ ಶುಭ ಸುದ್ದಿ ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಬಹುದು. ಒಂದು ವೇಳೆ ನೀವು ಈ ಕನಸನ್ನ ಇತರರ ಬಗ್ಗೆ ಹಂಚಿಕೊಂಡ್ರೆ ಅದು ನಿಮ್ಗೆ ಶುಭ ಸುದ್ದಿಯನ್ನು ತಂದುಕೊಡುವ ಬದಲು ಕೆಟ್ಟ ಸುದ್ದಿಯನ್ನ ತಂದುಕೊಡುವುದು. ಮೂರು, ದೇವರ ಕನಸು. ನಾವು ನಮ್ಮ ಕನಸಿನಲ್ಲಿ ದೇವರನ್ನ ನೋಡುವುದು ಶುಭ ಕನಸಾಗಿದೆ. ಈ ಕನಸು ನಮ್ಮ ಜೀವನದಲ್ಲಿನ ತೊಂದರೆಗಳು ದೂರವಾಗಲಿದೆ ಎಂಬುದನ್ನ ಸೂಚಿಸುತ್ತೆ. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಅಡೆತಡೆಗಳು ಕೊನೆಗೊಳ್ಳಲಿದೆ ಎಂಬುದನ್ನ ಹೇಳುತ್ತೆ. ಒಂದು ವೇಳೆ ಈ ಕನಸು ಬಿದ್ದಾಗ ನೀವು ಅದನ್ನ ಇತರರಿಗೆ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ದೂರ ಆಗುವ ಬದಲು ಇದ್ದ ಸಮಸ್ಯೆಗಳೊಂದಿಗೆ ಮತ್ತಷ್ಟು ಸಮಸ್ಯೆಗಳು ಸೇರಿಕೊಳ್ಳಲು ಪ್ರಾರಂಭವಾಗುತ್ತೆ. ಹಾಗಾಗಿ ದೇವರ ಕನಸಿನ ಬಗ್ಗೆಯೂ ಇತರರ ಬಳಿ ಹೇಳ್ಬೇಡಿ.